Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಸಂಜೆ ಮೇಲಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ಸ್ವಲ್ಪ ಮಾರ್ನಿಂಗ್ ರೊಟೀನ್ ವ್ಲಾಗ್ನೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಬೆಳಗ್ಗೆ ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಶಾಪಿಗೆಲ್ಲ ಹೋಗೋಕ್ಕಿತ್ತು, ಬ್ಯುಸಿ ಇತ್ತು ಆವಾಗ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಫ್ರೀ ಇರೋದ್ರಿಂದ ಇನ್ಮೇಲೆ ಈವ್ನಿಂಗ್ ವ್ಲಾಗ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಮಾರ್ನಿಂಗ್ ವ್ಲಾಗ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ದಿಯಾ ನಿಲ್ಲು ಪಾಪ, ಕಾಲಪ್ಪ ಅಂತೆ. ಬಾ.
ದಿನ ಬೆಳಗ್ಗೆ ಹೆಂಗಿರುತ್ತೆ ನನ್ನ ರೊಟೀನ್ ಅಂತ ಹೇಳಿದ್ರೆ, ಬೆಳಗ್ಗೆ ಫೈವ್ ಓ ಕ್ಲಾಕಿಗೆ ನಾನು ಅಲಾರಾಮ್ ಇಟ್ಟು ಎದ್ದೇಳ್ತೀನಿ.
ಇದು ಬೇಡ,
ಫೈವ್ ಓ ಕ್ಲಾಕಿಗೆ ಅಲಾರಾಮ್ ಇಡಲಿಲ್ಲ ಅಂದ್ರೂ ನಂಗೆ ಎಚ್ಚರಿಕೆ. ಇದು ಕಟ್ ಮಾಡ್ತೀನಿ.
ಇದು ಬೇಡ.
ದಿನ ಬೆಳಗ್ಗೆ ದಿನ ಬೆಳಗ್ಗೆ ನಾನು ಫೈವ್ ಓ ಕ್ಲಾಕಿಗೆ ಎದ್ದೇಳ್ತೀನಿ.
ಹ್ಮ್
ಫೈವ್ ಓ ಕ್ಲಾಕಿಗೆ ಎದ್ಬಿಟ್ಟು ಮನೆ ಒರೆಸಿ ಪಾತ್ರೆ ಎಲ್ಲ ತೊಳೆದು ಬಾಯ್ ಇಟ್ಟ.
ಸಾಕು ಸಾಕು ಸಾಕು.
ಇನ್ಮೇಲೆ ಅದೇ ಮಾರ್ನಿಂಗ್ ಬೇಗ ಎದ್ದೇಳ್ತೀನಿ. ಫೈವ್ ಓ ಕ್ಲಾಕಿಗೆ ಅಲಾರಾಮ್ ಇಟ್ಟು ಎದ್ದೇಳ್ತೀನಿ. ನಾನು ಅಲಾರಾಮ್ ಇಡಲಿಲ್ಲ ಅಂದರೂ ನಂಗೆ ಕರೆಕ್ಟಾಗಿ ಐದು ಗಂಟೆಗೆ ಎಚ್ಚರಿಕೆ. ಹಂಗೆ ನೋಡ್ಬೇಕು.
ಕಳ್ಳಿ
ಫೈವ್ ಓ ಕ್ಲಾಕಿಗೆ ಸುಮ್ಮನೆ ಇಟ್ಟ.
ಕೊಡಿ ಪಾಪ ಮಾಡಿದ್ದು.
ಹ್ಞೂ ಡೈಲಿ ಮಾರ್ನಿಂಗ್ ನಾನು ಫೈವ್ ಓ ಕ್ಲಾಕಿಗೆ ಅಲಾರಾಮ್ ಇಟ್ಕೊಂಡು ಎದ್ದೇಳ್ತೀನಿ.
ವಾ,
ನನಗೆ ಅಲಾರಾಮ್ ಇಡಲಿಲ್ಲ ಅಂದ್ರೂ ಫೈವ್ ಓ ಕ್ಲಾಕಿಗೆ ಎಚ್ಚರಿಕೆ ಆಗುತ್ತೆ. ಆಮೇಲೆ ಎದ್ಬಿಟ್ಟು ಮನೆ ಅಂಗಳ ಎಲ್ಲ ತೊಳೆದ್ಬಿಟ್ಟು, ಬಾಗಿಲೆಲ್ಲ ತೊಳೆದು, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಮನೆ ಒರೆಸಿ.
ಎಷ್ಟು ಸುಳ್ಳು ಹೇಳ್ತೀಯ ನೀನೀಗ. ಶ್ಯೆ.
ಏ ಹಂಗೆಲ್ಲ ಹೇಳ್ಬೇಡಿ. ಹಾಂ, ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ತಿಂಡಿಗೆಲ್ಲ ರೆಡಿ ಮಾಡಿ ಪಾಪುಗೂ ವೆಜಿಟೇಬಲ್ಸ್ ಮಾರ್ನಿಂಗ್ ಕೊಡೋದ್ರಿಂದ ವೆಜಿಟೇಬಲ್ಸ್ ಎಲ್ಲ ಬೇಯಿಸಿ ಇಟ್ಟಿರ್ತೀನಿ. ಮೊಟ್ಟೆ ಎಲ್ಲ ಬೇಯಿಸ್ಬಿಟ್ಟು ಆಮೇಲೆ ಮಿತ್ತುನು ಒಂದು ಬೇಯಿಸಿಟ್ಟಿರ್ತೀನಿ. ಆಮೇಲೆ ಮಿಥುನು ಒಂದು eight thirty eight thirty nine o'clock ಆಗುವಾಗ ಎದ್ದೇಳ್ತಾರೆ. ಅದು ಎದ್ದೇಳಿಸ್ಬೇಕು, ಇಲ್ಲಾಂದರೆ ಅವ್ರು ಸ್ವಲ್ಪ ಲೇಟಾಗಿ ಎದ್ದು ಹ್ಯಾಬಿಟ್ ಆಗಿಬಿಟ್ಟಿದೆ ದುಬೈಯಿಂದನೂ ನೈನ್ ಓ ಕ್ಲಾಕಿಗೆ. ಸರಿ, ಹ್ಞೂ ನೈನ್ ಓ ಕ್ಲಾಕಿಗೆ ಎದ್ಬಿಟ್ಟು ಅವರು ಸ್ನಾನ ಮಾಡ್ಕೊಬಂದು
ச்சீ.
ಮತ್ತು ಅವರು ನೈನ್ ಓ ಕ್ಲಾಕಿಗೆ ಎದ್ದು ಬಂದು ಸ್ನಾನ ಮಾಡಿ ಟಿಫನ್ ಮಾಡ್ತೀವಿ ನಾವು. ಅವರಿಗೆ ಕೇರಳದ ಫುಡ್ಡೇ ಆಗಬೇಕು.
முடியாது எவ்வளோ எவ்வளோ போய் சொல்ற நீ?
ಅವರಿಗೆ ಕೇರಳ ಫುಡ್ಡೇ ಆಗಬೇಕು. ಪುಟ್ಟು ಕಡಲ ಕರಿ ಮತ್ತು ಪುಟ್ಟು ಕಡಲೆ ಕರಿ ಮತ್ತು ಪೂರಿ ಬಾಜಿ ಒಟ್ಟುಪಾಳ ಅಂತೆಲ್ಲ ಮಾಡ್ತಾರೆ ಅವ್ರ ಕಡೆ, ಅದೇ ಆಗಬೇಕು. ಅಷ್ಟೊಂದು ಇಷ್ಟಪಡಲ್ಲ ನಮ್ಮ ಕರ್ನಾಟಕದ ಫುಡ್ಡು ಅಂತೇಳ್ಬಿಟ್ಟು ಅವರಿಗೆ ಕೇರಳದ್ದೇ ಬ್ರೇಕ್ಫಾಸ್ಟ್ ಆಗಬೇಕು. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಕೊಡ್ತೀವಿ. ಆಮೇಲೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಶಾಪಿಗೆ ಹೋಗಿ ಮತ್ತೆ ಮಧ್ಯಾಹ್ನ ಊಟಕ್ಕೆ ಬರ್ತೀವಿ. ಊಟಕ್ಕೆ ಬಂದು ಮತ್ತೆ ನಾವು ಶಾಪಿಂದ ಬರುವಾಗ ಸೆವೆನ್ ಓ ಕ್ಲಾಕ್ ಆಗಿರುತ್ತೆ. ಸೆವೆನ್ ಓ ಕ್ಲಾಕಿಗೆ ಬಂದು ಬಂದಿದ ತಕ್ಷಣ ಪಾಪುನ ಕರ್ಕೊಂಡು ಕೆಳಗಡೆ ಹೋಗಿ ಅಂತೀನಿ. ಆಮೇಲೆ ಬಂದಮೇಲೆ ಮನೆಯೆಲ್ಲ ಒರೆಸಿ ಮನೆಯೆಲ್ಲ ಒರೆಸಿ ಅವ್ರನ್ನ ಪಾಪುನ ಇಟ್ಕೊಂಡಿರಿ, ನಾನು ಟೈಮಿಂಗ್ಸ್ ಹೇಳ್ಬಿಡ್ತೀನಿ, ಎಂಟು ಗಂಟೆ ಇಲ್ಲ ಒಂಬತ್ತು ಗಂಟೆ ತನಕ ಪಾಪುನ ಕೆಳಗೆ ಇಟ್ಕೊಂಡಿರಿ, ಅಷ್ಟರಲ್ಲಿ ನಾನು ಅಡುಗೆ ತಿಂಡಿ ಎಲ್ಲ ರೆಡಿ ಮಾಡಿರ್ತೀನಿ, ಆಮೇಲೆ ಮೇಲೆ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಪಾಪುನ ನೋಡ್ಕೊಂಡು ಕೆಳಗಡೆ ಇರ್ತಾರೆ. ಅಷ್ಟರಲ್ಲಿ ನಾನು <clears throat> ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಟೀ ಎಲ್ಲ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಕರಿತೀನಿ. ಹಿಂಗಿರುತ್ತೆ ನಮ್ಮ ರೊಟೀನು. ಹಾಗಾಗಿ ಇನ್ಮೇಲಿಂದ ನಿಮಗೆ ನನ್ನ ಡೈಲಿ ರೊಟೀನ್ ಎಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಮಾಡ್ತಾರೆ ಯಾವಾಗಾದರೂ ಒಂದೊಂದು ಸತಿ ಕೇಳಿದಾಗ ಹೆಲ್ಪ್ ಮಾಡಿ ಅನ್ನೋತ್ತಿಗೆ ಹೆಲ್ಪ್ ಮಾಡ್ತಾರೆ. ಇಲ್ಲಾಂದರೆ ಪಾಪು ಹಠ ಮಾಡುವಾಗ ನಾನು ಪಾಪುನ ಇಟ್ಕೋತೀನಿ, ಅವಾಗ ಮಿಥುನೆಲ್ಲ ಕೆಲಸ ಮಾಡ್ತಾರೆ. <laughs> ಸಮ್ಟೈಮ್ಸ್ ಹೇಳ್ತಾರೆ ನಿನ್ನಂಥ ಹೆಂಡತಿ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ, ಅಲ್ವಾ?
ம்
ಹ್ಞೂ ನನ್ನಂಥ ಹೆಂಡತಿ ಪಡೆಯೋಕೆ ಪುಣ್ಯ ಮಾಡಿದ್ದೀರಾ?
ம் ம்
ಮುಖ ಎತ್ತಿ ಹೇಳಿ.
சும்மா இரு.
ಎಷ್ಟೊಂದು ಸಮ್ಟೈಮ್ಸ್ ಹೇಳ್ತಾರೆ, ಎಷ್ಟೊಂದು ಕೆಲಸ ಎಲ್ಲ ಮಾಡ್ತೀಯಲ್ಲ ನಾನು ಮಾಡ್ತೀನಿ ಅಂತ. ನಾನೇ ನನಗೆ ಅವ್ರ ಹತ್ರ ಒಂದು ಕೆಲಸ ಮಾಡ್ಸೋಕ್ಕೂ ಇಷ್ಟ ಆಗಲ್ಲ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
நீ இது ரீலா அப்லோட் பண்ண போறியா? பைத்தியமாக இருக்கு. நீ இப்ப என்னோட பேச்சுக்காக நீ ஃபுல் போய் சொல்ற, பின்ன எப்படி நீ அப்லோட் பண்ற?